ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾಸದೊಡ್ಡಿ ಗ್ರಾಮದಲ್ಲಿ ಭಕ್ತ ಶ್ರೇಷ್ಠ ಕನಕದಾಸರ ಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ, ಸಚಿವ ಬೈರತಿ ಸುರೇಶ್, ಮಹರ್ಷಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಬಸನಗೌಡ ದದ್ದಲ್, ಕಾರ್ಯಾಧ್ಯಕ್ಷ ವಸಂತ್ ಕುಮಾರ್, ಕರ್ನಾಟಕ ಕುರುಬರ ಸಂಘದ ರಾಜ್ಯಾಧ್ಯಕ್ಷ ಎಂ ಈರಣ್ಣ ಅವರು ಕಾರ್ಯಕ್ರಮವನ್ನು ಮಾಸದೊಡ್ಡಿ ಗ್ರಾಮದ ಸುತ್ತಮುತ್ತಲಿನ ಕುರುಬ ಸಮಾಜದವರು ಮತ್ತು ಸರ್ವ ಸಮಸ್ತ ಜನಾಂಗದೊಂದಿಗೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. Garladinne Veeranagouda, N K S T V four bureau report, Raichur.
ಸುಮಾರು ಐವತ್ತೈದರಿಂದ ಅರವತ್ತು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿ ನಾವು ಕುರುಬರು ಇರೋದು. ಕುರುಬ ಜನಾಂಗ ಅಂದ್ರೆ ಹಾಲಿನಷ್ಟೇ ನಾವು ಶ್ರೇಷ್ಠ ಅನ್ನೋದು. ಯಾರಿಗೂ ಮೋಸ ಮಾಡಿ ನಮ್ಗೆ ಅಭ್ಯಾಸ ಇಲ್ಲ. ಕುರುಬರನ್ನ ನಂಬಿದಂತ ವ್ಯಕ್ತಿಗಳು ಯಾರು ಮೋಸ ಹೋಗಲ್ಲ ಅನ್ನೋದಕ್ಕೆ ನೀವು ಹೈಯೆಸ್ಟ್ ಲೀಡಿಂಗ್ ಅಲ್ಲಿ ಗೆಲ್ಸ್ಕೊಂಡಿದ್ದೀರಾ. ದದ್ದಲ್ಲು ದದ್ದಲ್ಲೇ ಇಲ್ಲಿ ಸಾಕ್ಷಿ. ಏ ದದ್ದಲ್ ಕರೆಕ್ಟ್ ತಾನೆ? ಏ ದದ್ದಲ್ ಎಲ್ಲಿದ್ಯಾ? ನಗ್ತಾ ಇದೆಯಾ ಕುತ್ಕೊಂಡು? ಓಕೆ. ಆದ್ರಿಂದ ನಿಮ್ಮೆಲ್ಲರ ಆಶೀರ್ವಾದ, ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಸಿದ್ದರಾಮಯ್ಯನವರು ಈ ರಾಜ್ಯದ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಅತ್ಯಂತ ನಿಷ್ಠಾವಂತ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನನಗೂ ನಿಮ್ಗೆ ಎಲ್ರಿಗೂ ಹೆಮ್ಮೆ ಅನಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅತ್ಯಂತ ಪ್ರಜಾಸತ್ತಾತ್ಮಕವಾದ ರೀತಿಯಲ್ಲಿ ನೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ, ಹೈಕಮಾಂಡ್ನ ಬೆಂಬಲದೊಂದಿಗೆ ಎರಡನೇ ಸರ್ತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಒಂದೇ ಒಂದು ರೂಪಾಯಿ ಖರ್ಚು ಮಾಡಿಲ್ಲ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ. ಆದ್ರೆ ಅವರಲ್ಲಿ ಇದ್ದಂತಹ ಒಂದು ಮನೋಸ್ಥೈರ್ಯ, ಅವರು ನಿಷ್ಠಾವಂತರಾಗಿದ್ದ ಕಾರಣಕ್ಕೆ ಎರಡನೇ ಸರ್ತಿ ಮುಖ್ಯಮಂತ್ರಿ ಆಗಿರೋದು. ಬಹಳಷ್ಟು ಜನ ಅವ್ರ ಬಗ್ಗೆ ಕೆಟ್ಟದಾಗಿ ಅಭಿಪ್ರಾಯ ಏನೂ ಆಗ್ಲಿ, ಆದ್ರೆ ಸಿದ್ದರಾಮಯ್ಯನವ್ರನ್ನ.